ಏಳುಮಲೆ ಚಿತ್ರ ನೋಡ್ತಿದ್ರೆ ನನಗೆ ಒಂದು ಕನ್ನಡ ಚಿತ್ರರಂಗದಲ್ಲೇ ಒಂದು ಅದ್ಭುತವಾದ ಲವ್ ಸ್ಟೋರಿ ಮೂವಿ ಅಂದರೆ ಇದು. ಬಡವ ಕುಟುಂಬದಿಂದ ಬಂದ ಒಂದು ಹುಡುಗ, ಶ್ರೀಮಂತ ಕುಟುಂಬದಿಂದ ಬಂದ ಒಂದು ಹುಡುಗಿ, ಮತ್ತು ಒಂದು ಒಳ್ಳೆ ಕ್ರೈಮ್ ಸ್ಟೋರಿ ಕೂಡ ಇದರಲ್ಲಿ ಸೇರಿಸಿ ಒಂದು ಒಳ್ಳೆ ಲವ್ ಸ್ಟೋರಿಯನ್ನು ಬರ್ಕೊಂಡು ತೆರಕ್ಕೆ ತಂದಿದ್ದಾರೆ. ನಿರ್ದೇಶಕರಿಗೆ ನಾನು ಮೊಟ್ಟ ಮೊದಲನೇದಾಗಿ ಹ್ಯಾಟ್ಸಪ್ ಹೇಳ್ಕೊತೀನಿ. ಈ ಚಿತ್ರ ನೋಡ್ತಿದ್ರೆ ನಿಜವಾಗ್ಲೂ ಅಳು ಬರುತ್ತೆ ರೀ, ಪ್ರತಿಯೊಬ್ಬರಿಗೂ ಅಳು ಬರುತ್ತೆ, ಅಷ್ಟು ಚೆನ್ನಾಗಿದೆ ಮೂವಿ. ತುಂಬ ದಿನದ ನಂತರ ಒಂದು ಒಳ್ಳೆ love story, feel good movie ನೋಡಿದ್ದೀನಂದರೆ ಏಳುಮಲೆ movie ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ನೋಡಬೇಕಾಗಿರೋ ಒಂದು ಒಳ್ಳೆ ಮೂವಿ ರೀ ಇದು. ಈ ಮೂವಿಯನ್ನು ನೋಡಿರುವ ಪ್ರತಿಯೊಂದು ಆಡಿಯನ್ಸನ್ನು ಹತ್ಕೊಂಡು ಬರ್ತಾ ಇದ್ದಾರೆ. ಅಷ್ಟೊಂದು ಚೆನ್ನಾಗಿ ಬರ್ಕೊಂಡಿದ್ದಾರೆ ಕತೆ, ಅಷ್ಟೊಂದು ಚೆನ್ನಾಗಿದೆ ಮೂವಿ. ನೀವು ಈ ಮೂವಿ ನೋಡಿಲ್ಲ ಅಂದರೆ ಒಂದ್ಸತಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಮೂವಿ. ಮೂವಿ ಎಲ್ಲ ಒಂಥರ ಇದ್ದರೆ ಕ್ಲೈಮ್ಯಾಕ್ಸ್ ಮಾತ್ರ ಬೇರೆ ಲೆವೆಲ್. ಪ್ರತಿಯೊಬ್ಬರು ನೋಡಬೇಕಾಗಿರೋ ಒಂದು ಒಳ್ಳೆ ಮೂವಿ ಇದು. ಈ ಮೂವಿ ನೋಡಿರುವವರು ಪ್ರತಿಯೊಬ್ಬರು ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂತ ಹೇಳಿ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ನಿಮ್ಮ ಲವ್ ಗುರು.
ಮನೆಯವ್ರನ್ನೆಲ್ಲ ಬಿಟ್ಟು ಬರ್ತಿದ್ದೀನೋ.
ನನ್ನ ಉಸಿರಿರೋವರೆಗೂ ಅವ್ರು ಯಾರ ನೆನಪು ಬರ್ದೇ ಇರೋ ಹಾಗೆ ನೋಡ್ಕೋತೀನಿ ಚಿನ್ನಿ.